ಅಲ್ವಾ ಸರ್?
ಪರಶುರಾಂಪುರ ಹೋಬಳಿ ವೃಂದಾವನಹಳ್ಳಿ ಗ್ರಾಮದ ಜಮೀನಿಗೆ ಸಂಬಂಧಪಟ್ಟಂತೆ ನೋಂದಣಿಗೆ ಉಂಟಾಗಿದ್ದ ಗೊಂದಲಕ್ಕೆ ಚಳ್ಳಕೆರೆ ತಹಶೀಲ್ದಾರ್ ಹಾಗೂ ಉಪ ನೋಂದಣಿ ಅಧಿಕಾರಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಜಮೀನಿಗೆ ಸಂಬಂಧಪಟ್ಟಂತೆ ವೃಂದಾವನಹಳ್ಳಿ ಗ್ರಾಮಸ್ಥರು ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಮನವಿ ಕೊಟ್ಟರು. ಈ ಜಮೀನು ಪಿಟಿಸಿಎಲ್ ಕಾಯ್ದೆಗೆ ಒಳಪಡುತ್ತದೆ ಎಂದು ಮನವಿ ಕೊಟ್ಟರು. ಆದ್ದರಿಂದ ಪರಿಶೀಲಿಸಿ ನೋಂದಣಿ ಮಾಡಿ ಎಂದು. ಸದರಿ ಜಮೀನಿಗೆ ಸಂಬಂಧಪಟ್ಟಂತೆ ಮೂಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಇದು ಪಿಟಿಸಿಎಲ್ ಕಾಯ್ದೆಗೆ ಒಳಪಡುವುದಿಲ್ಲ ಎಂಬುದನ್ನು ಮನಗಂಡು ನೋಂದಣಿ ಮಾಡಿಕೊಟ್ಟಿದ್ದೇವೆ. ಇದರಲ್ಲಿ ಯಾರ ಹಸ್ತಕ್ಷೇಪವೂ ಇಲ್ಲ, ಯಾರ ಒತ್ತಡವೂ ಇಲ್ಲ ಎಂದು ತಹಶೀಲ್ದಾರ್ ಹಾಗೂ ಉಪ ನೋಂದಣಿ ಅಧಿಕಾರಿ ಸುದ್ದಿಗೋಷ್ಠಿಯಲ್ಲಿ ಸ್ಪಷ್ಟನೆ ನೀಡಿದರು.
ಅಲ್ಲ, ಅಂತ ಕ್ರಿಟಿಕಲ್ ಇದ್ದವು ಮಾಡಿ ಮಾಡ್ಬೋದಿತ್ತಲ್ಲ.
ಅಲ್ಲ, ಅವರು ಒಂದು ದಿನ ಟೈಮ್ ಕೇಳಿದ್ವಿ, ಒಂದು ದಿನ ಟೈಮ್
ಹ್ಞೂ
ಕ್ರಿಟಿಕಲ್ ಇದ್ದವು,
ಕೊಡಿ ಅಂತ ಕೇಳಿದ್ವಿ ನಾವು.
ಯಾವುದು ಕ್ರಿಟಿಕಲ್ ಇದ್ದವು?
ಅದೇ ಸಮಸ್ಯೆ ಇದ್ದವನ್ನ ಸ್ವಲ್ಪ ಜವಾಬ್ದಾರಿ ತಗೊಂಡು ಮಾಡ್ಬೋದು.
ಈಗ ಅವರು ಕಾದು ಕಾದು ನಮಗೆ ಬೇಜಾರಾಗಿ ನಾವು ಈ ರೀತಿ ಈ ಡಿಸಿಷನಿಗೆ ಬಂದಿದ್ವಿ ಅಂತಂದೇಳಿ ಅವ್ರು ಹೇಳ್ತಾರೆ ಸರ್.
ಆ ಥರ ಏನಿಲ್ಲ, ಆ ಥರ ಬೇರೆ ಏನು ಉದ್ದೇಶ ಇಲ್ಲ ಅದ್ರಾಗೆ, ಯಾರ್ದು ಒತ್ತಡ ಇಲ್ಲ ಇದರಲ್ಲಿ.
ಹ್ಞೂ ಹ್ಞೂ
ಈಗ ಬೇರೆ ಬೇರೆ ಮಾತು ಬಂದರು, ಬಟ್ ಆ ಥರ ಏನೂ ಇಲ್ಲ ಇದರಲ್ಲಿ, ಯಾರ್ದು ರೋಲ್ ಇಲ್ಲ ಇದರಲ್ಲಿ.
ಅಲ್ಲ ಸರ್, ನಾನು ಹೇಳೋದು ಕಲ್ಲೇಶಪ್ಪ ಅವರ ಒತ್ತಡ, ಕಲ್ಲೇಶಪ್ಪ ಅವರ ಪ್ರ
ಈಗ ಹೊರಗಡೆ ಮಾತಾಡ್ಯಾರ ಏನು ಬೇಕಾದ್ರೆ ಕಲ್ಲೇಶಪ್ಪರು ಒತ್ತಡ ಅಲ್ಲ, ಅವ್ರು ಹೇಳಿದಾರೆ, ಅವ್ರು ಊರ್ನವರು, ಅವ್ರ ಊರಲ್ಲಿ ಏನಿದೆಯೋ ಗೊತ್ತಿಲ್ಲ ನಮಗೆ.
ಹ್ಞೂ ಹ್ಞೂ
ಇಲ್ಲಿ ಆಫೀಸಲ್ಲಿ ಹೇಳಿದಾಗ
ಸರ್, ನಿಮ್ಮಲ್ಲಿ ರೆಕಾರ್ಡ್ಸ್ ರೆಕಾರ್ಡ್ಸ್ ವೆರಿಫಿಕೇಷನ್ ಆಗಿತ್ತಲ್ಲ, ಇಲ್ಲಪ್ಪ ನಾನು ಮಾ ಈ ರೆಕಾರ್ಡ್ಸ್ ಕರೆಕ್ಟ್ ಆಗಿದೆ, ನಾನು ಮಾಡ್ತೀನಿ, ಮಾಡೇ ಮಾಡೇ ಮಾಡ್ತೀನಿ ಅಂತ ಹೇಳ್ಬೋದಿತ್ತು ನಿಮ್ಮ.
ಒಂದ್ಸತಿ ಚೆಕ್ ಮಾಡ್ಬೋದಲ್ಲ, ಹೆಂಗೆ ಕಂಪ್ಲೇಂಟ್ಸ್ ಬಂದಾಗ ಚೆಕ್ ಮಾಡೋದ್ರಲ್ಲಿ
ಹ್ಞೂ
ಪರಿಶೀಲನೆ ಮಾಡಲೇಬೇಕಾಗತ್ತೆ.
ತಪ್ಪೇನಿಲ್ಲಲ್ಲ.
ಅಲ್ಲ, ಅವರು ಕಲ್ಲೇಶಪ್ಪ ಅವ್ರನ್ನೂ ಮತ್ತು ಇವ್ರನ್ನೂ ಕರೆಸ್ಬಿಟ್ಟು ಲ್ಯಾಂಡ್ ಕರೆಕ್ಟಾಗಿದೆ, ಇದು ಮಾಡ್ಬೋದು ಅಂತ ಕೇಳಿ
ಹ್ಞೂ ನೀವು ಎದ್ರ ಬದ್ರ ಕೂರಿಸಿದ್ರ ಮೇಡಮ್ ಅವ್ರನ್ನ?
ಅಲ್ಲ, ಯಾರು ಹೇಳೋದಂತಲ್ಲ, ಈಗ ನಾನೇ ಹೇಳ್ಬಿಟ್ಟೆ ಫೈನಲ್ ಆಗಿ.
ಎದ್ರ ಬದ್ರ ಕೇಳಿದ್ರಾ?
ಈಗ ಕಲ್ಲೇಶಪ್ಪ ನಿಮಗೆ ಲೆಟ್ರ್ ಕೊಟ್ಟಾರ ಸರ್, ಒಂದು ಮನವಿ ಕೊಟ್ಟಾರ.
ನನ್ನ ಹತ್ರ ಬಂದಾಗ ನನಗೆ ನನಗಂತೂ ಯಾರೂ ಫೋನ್ ಮಾಡಿಲ್ಲ, ಏನು ಇದ್ರ ಬಗ್ಗೆ ಬೇರೆ ಮಾತಿಲ್ಲ. ಕರೆಕ್ಟ್ ಇತ್ತು, ರಿಜಿಸ್ಟರ್ ಆಗಿದೆ ಅದು. ಇದು ನನ್ನ ಕಡೆಯಿಂದ ಹೇಳಿಕೆ ಕೊಡ್ತಾ ಇದ್ದೀನಿ ನಾನು ನಿಮಗೆ.
ಇದು ಪಗಡಲ್ ಬಂಡೆ ಸರ್ವೆ ನಂಬರ್ ನಲವತ್ತೊಂಬತ್ತು ಸಂಬಂಧಪಟ್ಟಂತೆ ನಮಗೆ ಅಪ್ಲಿಕೇಶನ್ ಒಂದು ಹದಿನಾಲ್ಕನೇ ತಾರೀಕಿಗೆ ನಾನು ಪೇಮೆಂಟ್ ಆಗಿದ್ದು, ಅದಕ್ಕಿಂತ ಮುಂಚೆ ಒಂದು ಮೂರು ಸಲ ಬಂದಿತ್ತು, ನಾನು ವಾಪಸ್ ಕಳಿಸಿದ್ದೆ. ಯಾಕಂದರೆ ಅದಕ್ಕೆ ಕೆಲವು ಯಾರು ಅಡ್ವೊಕೇಟ್ ಬೆಂಗಳೂರಿಂದ ಅಪ್ಲೈ ಮಾಡಿದ್ದಿದ್ದು, ಅಲ್ಲಿಂದಲೇ ಬಂದಿದ್ದರಿಂದ ನನಗೆ ಡೌಟ್ ಬಂದು ಮೂರು ಸಲ ವಾಪಸ್ ಕಳಿಸಿದ್ದೆ. ಒಂದು ಸಲ ಡೀಡು ಸರಿಯಾಗಿ ಕಳಿಸಿರ್ಲಿಲ್ಲ, ಅದಕ್ಕೂ ವಾಪಸ್ ಕಳಿಸಿದ್ದೆ. ಅದು ಎನ್ ಒ ಸಿ ಹಾಕಿರಲಿಲ್ಲ, ಎನ್ ಒ ಸಿ ಕೇಳೋದಕ್ಕೂ ವಾಪಸ್ ಕಳಿಸಿದ್ದೆ ನಾನು. ಆಮೇಲೆ ಅವರೇ ಖುದ್ದಾಗಿ ಅಡ್ವೊಕೇಟೇ ಬಂದುಬಿಟ್ಟು ಆಫೀಸ್ಗೆ ಖುದ್ದಾಗಿ ಬಂದು ಅವರು ಎಲ್ಲ ನನಗೆ ತೋರಿಸ್ಬಿಟ್ಟು ಪೇಮೆಂಟ್ ಹಾಕ್ಸ್ಕೊಂಡು ಹೋಗಿದ್ರು ಹದಿನಾಲ್ಕನೇ ತಾರೀಕು. ಹದಿನಾಲ್ಕನೇ ತಾರೀಕು ಪೇಮೆಂಟ್ ಹಾಕ್ಸ್ಕೊಂಡು ಹೋಗಿದ್ರು, ಸ್ಲಾಟು ಬುಕ್ ಮಾಡಿಕೊಂಡ್ರು. ಹದಿನಾರನೇ ತಾರೀಕಿಗೆ ಹತ್ತುವರೆಗೆ ಬುಕ್ ಆಗಿತ್ತು. ಅವರು ಪೇಮೆಂಟ್ ಹಾಕ್ಸ್ಕೊಂಡು ಹೋದ ಹೋದ ನಂತರ ನನಗೆ ಸಾಹೇಬ್ರದ್ದು ಲೆಟ್ರು ಬಂದಿತ್ತು, ಈ ಥರ ಸ್ವಲ್ಪ ಪರಿಶೀಲನೆ ಮಾಡಿ ರಿಜಿಸ್ಟ್ರ್ ಮಾಡಿ ಅಂತೇಳಿ.
ಹದಿನಾ ಹದಿನಾರನೇ ತಾರೀಕು ಹತ್ತುವರೆಗೆ ಅವರು ಸ್ಲಾಟ್ ಇದ್ದಿದ್ರಿಂದ ಒಂಬತ್ತುವರೆಗೆ ಎಲ್ಲ ಬಂದಿದ್ರು ಅವರು. ಬಂದು ಎಲ್ಲ ಸೈನ್ ಮಾಡಿ ಎಲ್ಲ ತೊಗೊಂಡು ಬಂದಿದ್ದರು, ಪಾರ್ಟಿಗಳೆಲ್ಲ ಬಂದಿದ್ದರು. ಹತ್ತುವರೆಗಿತ್ತು. ಇದು ಪರಿಶೀಲನೆ ಮಾಡೋಕ್ಕೋಸ್ಕರ ನಿಲ್ಲಿಸಿದ್ದೆ ನಾನು ಅಷ್ಟೇ. ಅದು ಬಿಟ್ಟರೆ ಬೇರೆ ಯಾವುದರಿಂದನೂ ನನಗೆ ಫೋನ್ ಬಂದಿಲ್ಲ, ಯಾರೂ ಫೋನ್ ಬಂದು ಮಾಡಿಲ್ಲ. ಯಾರೋ ಕಲೇಶಪ್ಪ ಅನ್ನೋರು ಈ ಥರ ಪರಿಶೀಲನೆ ಮಾಡೋದಕ್ಕೋಸ್ಕರ ಫೋನ್ ಮಾಡಿದ್ದರಿಂದ ನಿಲ್ಲಿಸಿದ್ವಿ. ಅವ್ರಿಗೆ ಸ್ವಲ್ಪ ಕ್ಲಾರಿಫಿಕೇಷನ್ ಕೊಡೋದಕ್ಕೆ ಮಾತ್ರ ನಿಲ್ಲಿಸಿದ್ವಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ಯಾವುದೋ ದುರುದ್ದೇಶದ ಉದ್ದೇಶ ಇಲ್ಲ. ಅವ್ರು ಮಾಡಿಕೊಡ್ಬಾರ್ದು ಅನ್ನೋದೇನಿಲ್ಲ ನಮ್ಮಲ್ಲಿ, ಅಷ್ಟೇ ಮಾಡಿದ್ದು. ಆದರೆ ಕೊನೆಗೆ ಅವರೇನು ಬೇಕಂತಲೇ ಗಲಾಟೆ ಮಾಡೋದಕ್ಕೆ ಅವರು ಅಡ್ವೊಕೇಟ್ಗೆ ಹೇಳಿದ್ವಿ. ಆ ಅಡ್ವೊಕೇಟ್ ಜೊತೆ ಬಂದಿರ್ತಕ್ಕಂಥ ಪರ್ಚೇಸರ್ ಯಾರಿದ್ದಾರೆ ಅವ್ರಿಗೂ ಕೂಡ ಹೇಳಿದ್ವಿ. ಅವರು ಒಪ್ಕೊಂಡಿದ್ರು. ಸ್ವಲ್ಪ ಪರಿಶೀಲನೆ ಮಾಡೋಕ್ಕೆ ಟೈಮ್ ಕೊಡಿ ಅಂತ ಕೇಳಿದ್ದಕ್ಕೆ ಒಪ್ಕೊಂಡಿದ್ರು. ಆದರೆ ಇವರು ಹಳ್ಳಿ ಪಗಡದ ಬಂಡಿಯವರು ಯಾರು ಬಂದಿದ್ದರು ಅವರು ಜೋರ ಗಲಾಟೆ ಮಾಡಿದ್ರಿಂದ ಪರಿಸ್ಥಿತಿ ಭಾಳ ವಿಕೋಪಕ್ಕೆ ಹೋಯಿತು. ಪೆಟ್ರೋಲ್ ತೊಗೊತೀವಿ, ಸುರ್ಕೊತೀವಿ, ನಾವು ಬೆಂಕಿ ಹಚ್ಕೊತೀವಿ ಅಂಥೇಳಿ ಜೋರ ಗಲಾಟೆ ಮಾಡಿದ್ದಕ್ಕೆ ಕೊನೆಗೆ ನಾವು ಮಾಡಿಕೊಟ್ವಿ ಅಷ್ಟೇ. ಇದರಿಂದ ಯಾವುದೇ ಫೋನ್ ಬಂದಿಲ್ಲ, ಯಾವುದು ಫೋನ್ ಬಂದಿಲ್ಲ ನಮಗೆ.
ಮೇಡಮ್ ಮೇಡಮ್ ಒಂದು ನಿಮಿಷ
ಆ ಕಲ್ಲೇಶಪ್ಪ ಅವರು ಫೋನ್ ಬಂದಿದ್ದರಿಂದ ನಿಲ್ಲಿಸಿದ್ದಾರೆ ಅಷ್ಟೇ.
ಕೇಳಿ.
ಮೇಡಮ್ ಒಂದು ನಿಮಿಷ.
ಹ್ಞೂ
ಅವತ್ತು ಅದೊಂದೇ ರಿಜಿಸ್ಟ್ರೇಷನ್ ಆಯಿತಾ, ಬೇರೆ ಯಾವಾದರೂ ಅಥವಾ ಇದು ಹತ್ತುವರೆಗೆ ಸ್ಲಾಟ್ ಇದ್ದಿದ್ದು ನಾಲ್ಕು ಗಂಟೆವರೆಗೆ ಹ್ಯಾಕ್ ಆಯಿತು?
ಅದಕ್ಕೆ ಕಾರಣ
ಕಾರಣ ಏನು
ಟೈಮಿಂಗ್ಸ್ ಕೊಟ್ಟಿರ್ತಾರೆ.
ಅದು ಹತ್ತುವರೆಗೆ ಸ್ಲಾ ಹತ್ತು ಹತ್ತುವರೆಗೆ ಹತ್ತುವರೆಗೆ ಸ್ಲಾಟ್ ಬುಕ್ ಮಾಡ್ಕೊಂಡಿದ್ರು ಅವರು.
ಮೇಡಮ್? ಬೇರೆ ಯಾವುದಾದ್ರೂ ರಿಜಿಸ್ಟ್ರೇಷನ್ ಆಯ್ತಾ ಅವತ್ತು? ಹ್ಞೂ.
ಹತ್ತುವರೆಯಿಂದ ಹತ್ತು ಮುಕ್ಕಾಲ್ಗೆ ಇತ್ತದು.
ಹ್ಞೂ.
ನಾವು ಇದು ಈ ಪರಿ ಕ್ಲಾರಿಫಿಕೇಷನ್ ಕೊಡೋದಕ್ಕೋಸ್ಕರ ನಿಲ್ಲಿಸಿದ್ವಿ ಅದು.
ಎಷ್ಟು ಗಂಟೆಗಳು ಬೇಕಾಗುತ್ತೆ ಕ್ಲಾರಿಫಿಕೇಷನ್ಗೆ?
ಹ್ಞೂ
ಎಷ್ಟು ಗಂಟೆಗಳು ಬೇಕಾಗುತ್ತೆ
ಎಷ್ಟು ಗಂಟೆಗಳು ಬೇಕಿಲ್ಲ ಸರ್.
ಪರಿಶ್ ಪರಿಶೀಲನೆ ಮಾಡೋದಕ್ಕೆ? ಎಷ್ಟು ಗಂಟೆ ಬೇಕು ಮೇಡಮ್ ಅದಾಗಿದೆ?
ಅಲ್ಲ ಸರ್, ನಮಗೆ ಕ್ಲಾರಿಫಿಕೇಷನ್ ಕೊಡಲಿ, ಸಾಹೇಬ್ರ ಹತ್ರ ಕೇಳೋಕೆ ಬಂದಿದ್ವಿ ನಾವು. ಅದು ಇನ್ನು ಫೈನಲ್ ಆಗೋದಕ್ಕೆ ಸ್ವಲ್ಪ ಟೈಮ್ ಕೊಡಿ, ಒಂದಿನ ಟೈಮ್ ಕೊಡಿ ಅಂತ ಕೇಳಿದ್ವಿ ಅವರಿಗೆ.
ಶುಲ್ಕ ಕಟ್ಟಿದ್ದಾರೆ, ಟೈಮಿಂಗ್ಸ್ ಕೊಟ್ಟಿದ್ದಾರೆ, ಮತ್ತು ಮಾಡೋಕ್ಕೇನು ಮಾಡ್ಬೋದಾಗಿತ್ತಾ?
ಹ್ಞೂ ನಾವು ಮಾ ಆದರೆ ತಹಸೀಲ್ದಾರ್ ಲೆಟ್ರ್ ಬಂತಲ್ಲ.